ಅಖಿಲ ಕರ್ನಾಟಕ ಕುಳುವ ಮಹಾಸಂಘ ತಾಲೂಕು ಘಟಕ ರಾಯಬಾಗ್ ಶರಣ ಶ್ರೀ ಕುಳುವನೂಲಿ ಚಂದಯ್ಯನವರ 917ನೆಯ ಜಯಂತಿ ಉತ್ಸವ ಗುರುವಾರರಂದು ಬೆಳಗ್ಗೆ 9 ಗಂಟೆಗೆ ಶರಣ ಶ್ರೀ ಕುಳುವನೂಲಿ ಚಂದಯ್ಯನವರ ಭಾವಚಿತ್ರದ ಮೆರವಣಿಗೆ ಡಾಕ್ಟರ್ BR Ambedkar ವೃತ್ತದಿಂದ ಡಾಕ್ಟರ್ ಬಾಬು ಜಗಜೀವನರಾಮ ಭವನದವರೆಗೆ ಸಕಲ ವಾದ್ಯಗಳಿಂದ ಅತಿ ವಿಜೃಂಭಣೆಯಿಂದ ಜರುಗಿತ್ತು. ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ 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 ಮಾತಾಜಿ ಭ್ರಮರಾಂಬಿಕಾ ದೇವಿ ಮುಖ್ಯ ಅತಿಥಿಗಳು, ಶ್ರೀಮತಿ ಜಿ ಪಲ್ಲವಿ ಅಧ್ಯಕ್ಷರು, SSC/ST ಅಲೆಮಾರಿ ಅಭಿವೃದ್ಧಿ ನಿಗಮ ಬೆಂಗಳೂರು, ವಿಶೇಷ ಆಮಂತ್ರಿತರು ಶಿವಾನಂದ್ ಎಂ ಭಜಂತ್ರಿ, ಆದರ್ಶ ಯಲ್ಲಪ್ಪ, ಆನಂದ್ ಕುಮಾರ್, ಏಕಲವ್ಯ, ಸುರೇಶ್ ಮುಂಜಿ, ತಹಸೀಲ್ದಾರರು VS Chandragi, Hanumanth Bhajantri, Muthappa Bhajantri, Shivanand Bhajantri, ಗೌರವಾನ್ವಿತ ಅತಿಥಿಗಳು, ಸಮಾಜ ಬಾಂಧವರು ಮತ್ತಿತರರು ಉಪಸ್ಥಿತರಿದ್ದರು ಹಾಗೂ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಶ್ರೀಮತಿ ಜಿ ಪಲ್ಲವಿ ಅಧ್ಯಕ್ಷರು, SC/ST ಅಲೆಮಾರಿ ಅಭಿವೃದ್ಧಿ ನಿಗಮ ಬೆಂಗಳೂರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Belagavi.
ಒಂದು ಐಡೆಂಟಿಟಿ ಅಂತಂದ್ರೆ ಆ ಸಮುದಾಯದ ಆಚಾರ ವಿಚಾರಗಳು, ಕಲೆ, ಸಾಹಿತ್ಯ.
ಅಖಿಲ ಕರ್ನಾಟಕ ಕುಳುವ ಮಹಾಸಂಘ ರಾಯಬಾಗ್ ತಾಲೂಕಿನ ಘಟಕ ವಿಭಾಗದಿಂದ ಶರಣ ಶ್ರೀ ಕುಳುವ ನೂಲಿಯ ಚಂದಯ್ಯನವರ 917ನೇ ಜಯಂತ್ಯೋತ್ಸವವನ್ನು ಬಹಳ ಅದ್ಧೂರಿಯಿಂದ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡುವ ಮುಖಾಂತರ ಅತ್ಯಂತ ಉತ್ತಮವಾದ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಮುದಾಯದ ಹಲವಾರು ಮುಖಂಡರು ಮತ್ತು ಸರ್ಕಾರಿ ಅಧಿಕಾರಿಗಳು ಹಾಗೂ ರಾಜ್ಯ ಮಟ್ಟದ ಅಖಿಲ ಕರ್ನಾಟಕ ಕುಳುವ ಮಹಾಸಂಘದ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದಕ್ಕಂಥದ್ದು ಮತ್ತು ಸಮುದಾಯದ ಈ ಒಂದು ಅಸ್ಮಿತೆ ಅಂತಲೇ ನಾವು ಹೇಳಬೇಕಾಗತ್ತೆ. ಇವತ್ತು ಯಾವುದೇ ಒಂದು ಸಮುದಾಯ ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರಬೇಕು ಅಂತಂದರೆ ಒಂದು ಐಡೆಂಟಿಟಿ ಬೇಕು. ಆ ಮೂಲಕ ಇವತ್ತು ಶರಣ ಶ್ರೀ ಕುಳುವ ನೂಲಿಯ ಚಂದಯ್ಯನವರು ಬಸವಣ್ಣನವರ ಸಮಕಾಲೀನರು, ಏನು ನಮ್ಮ ಅನುಭವ ಮಂಟಪ ಅಂತ ನಾವು ಹೇಳ್ತೀವಿ. ಆ ಒಂದು ಅನುಭವ ಮಂಟಪದಲ್ಲಿ 16 ಜನ ಶರಣ ಪ್ರಮಥರಲ್ಲಿ ಪ್ರಮುಖರಾದಂಥ ಶರಣಶ್ರೀ ನೂಲಿಯ ಚಂದಯ್ಯನವರ ಕಾಯಕ ನಿಷ್ಠೆ ಮತ್ತು ಅವರ ದಾಸೋಹ ಜ್ಞಾನ, ಜಂಗಮ ದಾಸೋಹವನ್ನು ಗುರುತಿಸಿನೇ ಇವತ್ತು ಬಸವಣ್ಣನವರು ಕಾಯಕವೇ ಕೈಲಾಸ ಅನ್ನೋ ಒಂದು ವಚನವನ್ನು ನೀಡಿದ್ದಾರೆ ಈ ಸಮಾಜಕ್ಕೆ. ಆ ನಿಟ್ಟಿನಲ್ಲಿ ಅಂಥ ಒಂದು ಗುರುಗಳಿರ್ತಕ್ಕಂಥ ಈ ಸಮುದಾಯನೂ ಸಹ ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ಕಾರ್ಯಕ್ರಮಗಳನ್ನು ಸರ್ಕಾರ ಅಲೆಮಾರಿ ಕರ್ನಾಟಕ SC/ST ಅಲೆಮಾರಿ ಅಭಿವೃದ್ಧಿ ನಿಗಮದ ಮುಖಾಂತರ ಕೊಡ್ತಾ ಇದೆ. ಆ ಎಲ್ಲ ಯೋಜನೆಗಳನ್ನ ಪೂರಕವಾಗಿ ಸರ್ಕಾರದ ಯೋಜನೆಗಳನ್ನ ಪಡ್ಕೊಳ್ಳೋದ್ರ ಮುಖಾಂತರ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಾಗೂ ರಾಜಕೀಯವಾಗಿ ಕೂಡ ಈ ಸಮುದಾಯ ಮುಖ್ಯವಾಹಿನಿಗೆ ಬರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನಾನು ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಎಲ್ಲ ನನ್ನ ಕುಲ ಬಾಂಧವರಿಗೆ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಜೈ ಕುಳುವ.